ಯೇಸುವಿನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. Praise Lord, dear brothers and sisters. ಪ್ರತಿದಿನ ಯೇಸು ತನ್ನ ಮಾತುಗಳಿಂದ ಸಾಂತ್ವನ ನೀಡುತ್ತಾನೆ. Every Jesus comforts with his words. ಈ ದಿನದ ವಾಕ್ಯ ಮತ್ತಾಯ ಹತ್ತನೇ ಅಧ್ಯಾಯ ಮೂವತ್ತು ಮತ್ತು ಮೂವತ್ತೊಂದನೇ ವಚನ. ಮತ್ತಾಯ ಹತ್ತ ಹತ್ತನೇ ಅಧ್ಯಾಯ ಮೂವತ್ತು ಮತ್ತು ಮೂವತ್ತೊಂದನೇ ವಚನ. ಆದರೆ ನಿಮ್ಮ ತಲೆಯ ಕೂದಲುಗಳೆಲ್ಲ ಲೆಕ್ಕಿಸಲ್ಪಟ್ಟಿವೆ. ನೀವು ಬಹಳ ಗುಬ್ಬಿಗಳಿಗಿಂತ ಬಹು ಬೆಲೆಯುಳ್ಳವರಾಗಿದ್ದೀರಿ. ಆದ್ದರಿಂದ ಭಯಪಡಬೇಡಿರಿ. ಆಮೇನ್. ಹಾಲೆಲೂಯ. ದೇವರ ದೃಷ್ಟಿಯಲ್ಲಿ ನಮ್ಮ ಕೂದಲು ಸರಿನೇ ಎಣಿಕೆಯಾಗಿದೆಯಂತೆ. ನಮಗೆ ಗೊತ್ತಿಲ್ಲ ಎಷ್ಟು ನಮ್ಮ ತಲೆಯಲ್ಲಿ ಎಷ್ಟು ಕೂದಲಿದೆ, ಆದರೆ ದೇವರೆಲ್ಲವನ್ನು ಎಣಿಸುವಂತನಾಗಿರ್ತಾನೆ, ಎಲ್ಲವನ್ನು ತಿಳಿದಿರುವಂತನಾಗಿರ್ತಾನೆ. ಯಾಕೆಂದರೆ ಸರ್ವಶಕ್ತನ ನಮ್ಮ ಸೃಷ್ಟಿಕರ್ತನಾಗಿರುವಾಗ ಎಲ್ಲವೂ ಆತನಿಗೆ ಗೊತ್ತಿರುವಂಥದ್ದಾಗಿದೆ. ಮತ್ತು ಆತನ ದೃಷ್ಟಿಯಲ್ಲಿ ನಾವು ಬಹಳ ಅಮೂಲ್ಯವುಳ್ಳವರು ಮತ್ತು ಆತನ ಪ್ರಿಯರು ಆಗಿದ್ದೇವೆ. ನಾವು ಹೆಚ್ಚಿನ ಗುಬ್ಬಿಗಳಿಗಂತ ನಾವು ಅತಿ ಶ್ರೇಷ್ಠರು ಎಂಬುದಾಗಿ ನಾವು ವಾಕ್ಯ ಓದಿದ್ವಿ. ಒಂದು ವಿಷಯ ನಾವು ನೆನಪಿಗೆ ತಿಳ್ಕೊಬೋದು. ಒಂದು ಯೋ ಯೋನಾಥನು ಮತ್ತು ಸೌಲನ ಬಗ್ಗೆ ಒಂದು ಸಮುವೇಲ ಹದಿನಾಲ್ಕನೇ ಅಧ್ಯಾಯದಲ್ಲಿದೆ. ಏ ಒಂದು ದಿನ ಸೌಲನು ಮತ್ತು ಅಲ್ಲಿರುವಂಥ ಜನರು ಫಿಲಿಷ್ಟಿಯರ ವಿರೋಧವಾಗಿ ಒಂದು ಯುದ್ಧಕ್ಕೆ ಹೋಗ್ತಾರೆ. ಆ ಸಮಯದಲ್ಲಿ ಯೋನಾಥನು ಗೊ ತಂದೆಗೆ, ಸೌಲನ ಮಗನಾದ ಯೋನಾಥನಾಗಿರ್ತಾನೆ. ಆತನು ಯೋನಾಥನ ಏನು ಮಾಡ್ತಾನೆ, ಆತ ಯುದ್ಧವನ್ನು ಹೊರುವಂಥ ಯೌವನಸ್ಥನಿಗೆ ಹೇಳಿ, ನಾವು ಫಿಲಿಷ್ಟಿಯರ ಮುಂದೆ ಹೋಗೋಣ, ಅಲ್ಲಿ ಹೋಗಿ ನಾವು ಅಲ್ಲಿ ಹೇಗೆ ಏನಿದೆ, ಅವ್ರು ಹೇಗೆ ಇದ್ದಾರೆ, ಅಲ್ಲಿ ಎಷ್ಟು ಜನ ಇದ್ದಾರೆ, ಅವ್ರು ನಾವು ಸ್ವಂತವಾದ ಆ ಗ್ರಾಮವನ್ನು ಆ ಪಟ್ಟಣ ನಾವು ಸ್ವಂತದಾಗ ಮಾಡ್ಕೋಬೋದಾ ಎಂಬುದಾಗಿ ಹೋಗಿ ನೋಡೋಣ ಎಂಬುದಾಗಿ ತಂದೆಗೆ ತಿಳಿಸದೆ ಯೋನಾಥನು ಮತ್ತು ಅವನ ಜೊತೆಗಿರುವಂಥ ಯೌವನಸ್ಥನು ಕರ್ಕೊಂಡು ಹೋಗ್ತಾನೆ. ಆ ಸಮಯದಲ್ಲಿ ಆತನ ಫಿಲಿಷ್ಟಿಯರ ಕಡೆ ಹೋಗು, ಅಲ್ಲಿರುವಂಥವ್ರು ಹೇಗಿದ್ದಾರೆ ಜನರು ಎಂಬುದಾಗಿ ತಿಳ್ಕೊಳ್ಳುವಂಥದ್ದಿರುವಾಗ ಸುಮಾರು ಆರು ನೂರು ಆರುನೂರು ಜನರು ಸೌಲನ ಕಡೆ ಇರುವಂಥವರಾಗಿರ್ತಾರೆ. ಸೌಲನ ಜೊತೆಯಲ್ಲಿರೋ ಸಂಗಡ ಇರುವಂಥ ಜನರು ಆರುನೂರಾಗಿರುತ್ತಾರೆ. ಆದರೆ ಇಲ್ಲಿ ಏನಾಗಿರುತ್ತೆ ಅಂದರೆ, ಯೋನಾಥನ ತಂದೆಗೆ ತಿಳಿಯದೆ ತನ್ನ ಯೌವನಸ್ಥನ ಯುದ್ಧ ಆಯುಧಗಳನ್ನು ಹೊರುವಂಥ ಯೌವನಸ್ಥನಿಬ್ಬರು ಹೋಗ್ತಾರೆ. ಅಲ್ಲಿ ಹೋಗುವಾಗ ಅಲ್ಲಿರುವಂಥ ಜನ ನೋಡ್ತಾರೆ. ಜೊತೆಗೆ ಯೋನಾಥನ ಮತ್ತು ಆ ಯುದ್ಧವನ್ನು ಹೊರುವಂಥ ಯೌವನಸ್ಥನು ಒಬ್ಬರು ಹೋಗುವಾಗ ಯೋನಾಥನ ಹೇಳ್ತಾನೆ, ನಾವು ಮುಂದೆ ಹೋಗೋಣ, ದೇವರು ಅನೇಕರಿದ್ದ ಜನರಿಂದಲೂ ಸ್ವಲ್ಪ ಜನ ಇರುವುದಾದ್ರೂ ಅವರು ಆ ಪಟ್ಟಣವನ್ನು ಸ್ವಾಧೀನ ಮಾಡೋದಕ್ಕೆ, ಒಂದು ಜಯಿಸೋದಕ್ಕೆ ದೇವರು ನಮಗೆ ಸಹಾಯ ಮಾಡ್ತಾರೆ, ಯಾವ ಅಡೆತಡೆ ಇಲ್ದಲಾಗೆ ಎಂಬುದಾಗಿ ಹೋಗೋಣ ಎಂಬುದಾಗಿ ಹೋಗು ನೀನಂತ ನೋಡ್ಕೊಬರುವಂಥ ಆ ಯೌವನಸ್ಥನ ಕಳಿಸ್ತಾನೆ. ಆದರೆ ಏನು ಮಾಡ್ತಾನೆ ಯೌವನಸ್ಥ, ಹೌದು ನಿನಗೆ ಹೃದಯವನ್ನು ನಿನ್ನ ಹೃದಯಕ್ಕೆ ಸರಿಯಾಗಿ ನೀನು ಹೇಗೆ ಮಾಡಿ ಮಾಡು ಅಂತ ಹೇಳ್ತೀಯೋ ಅದನ್ನು ನಾನು ಹಾಗೆ ಮಾಡ್ತೀನಿ, ನಾನು ನಿನ್ನ ಸಂಗಡ ಇರ್ತೇನೆ ಎಂಬುದಾಗಿ ಹೇಳ್ಬಿಟ್ಟು ಆ ಮನುಷ್ಯನು ಹೋಗ್ತಾನೆ. ಆ ಮನುಷ್ಯನು ಹೋಗುವಾಗ ಅಲ್ಲಿ ಹೇಗೆ ಅಂತ ಅವರು ಅಲ್ಲಿರುವಂಥ ಫಿಲಿಷ್ಟಿಯರು ಬರ್ತಿದ್ದಾರೆ ಈ ಥರ ಯುದ್ಧಕ್ಕಾಗಿ ಅಂತ ತಿಳ್ಕೊಂಡು, ಇಸ್ರೇಲ್ ಬರ್ತಿದ್ದಾರೆ ಎಂಬ ತಿಳ್ಕೊಂಡವರು ಒಂದು ಗುಹೆ ಹೋಗಿ ಅಡ್ಕೊ ಅಡಗಿಕೊಳ್ತಾರೆ. ಅಡಗಿಕೊಳ್ಳುವಾಗ ಅಲ್ಲಿ ಯೌವನಸ್ಥನು ಹೇಳ್ತಾನೆ, ಯೋನಾತಾನ ಅವ್ನು ಕರೆದು ಕರ್ ಕರೀತಾನೆ, ಈ ಥರ ಗುಹೆಯಲ್ಲಿ ಅವರು ದೇವರು ನಮ್ಮನ್ನ ಇವ್ರನ್ನ ಹೊರಗಡೆ ಹೋಗೋದಾಗಿ ನಮ್ಮ ಕೈಯಲ್ಲಿ ಸಿಕ್ಕಿಸಿದ್ದಾರೆ, ಬನ್ನಿ ಎಂಬುದಾಗಿ ಕರೆಯುವಾಗ ಆ ದಿನದಲ್ಲಿ ಇಪ್ಪತ್ತು ಜನರನ್ನು ಒಂದು ಅರ್ಧ ಎಕರೆಯಲ್ಲಿ ಇಪ್ಪತ್ತು ಜನರನ್ನು ಕೊಂದು ಹಾಕ್ತಾನೆ ಯೋನಾತಾನನು. ಕೊಂದು ಹಾಕಾದ್ಮೇಲೆ ಹೀಗೆ ಯಾವಾಗ ಏನಾಗುತ್ತೆ, ಸೌಲನು ಅನೇಕ ಗುಂಪುಗಳನ್ನು ಒಂದು ಸಂಹರಿಸಿ ಅದು ನೋಡಿಬಿಟ್ಟು ನನ್ನ ಕಡೆಯಿಂದ ಯಾರು ಹೋಗಿದ್ದಾರಾ, ಎಲ್ಲಿ ಹೋಗಿದ್ದಾರೆ ಏನು ಎಂಬುದಾಗಿ ಆತನಿಗೊಂದು ಕಳವಳಗೊಳ್ಳುತ್ತೆ. ನನ್ನನ್ನು ಆಜ್ಞೆಯನ್ನು ಮೀರಿ, ನನ್ನನ್ನು ಮಾತನ್ನು ಮೀರಿ, ಅರಸನಾಗಿರೋ ನನ್ನನ್ನು ಆಜ್ಞೆಗೆ ಒಳಪಡದಿರುವಂಥ ಜನರು ಯಾರಿದ್ದಾರೆ ಎಂಬುದಾಗಿ ಆತನು ಕಳವಳಗೊಳ್ತಾನೆ, ಎಲ್ಲ ಜನರಿಗೆ ಹೇಳ್ತಾನೆ. ಆ ಸಮಯದಲ್ಲಿ ಏನಾಗುತ್ತೆ, ಅಲ್ಲಿ ಮಂಜೂಷವನ್ನು ಇರುವಂಥ ಕಾಲ ಆಗಿರುತ್ತಲ್ವ, ಅದು ತೆಗೆದುಕೊಂಡು ಬರ್ತಾರೆ ಮಕ್ಕಳು, ಇಸ್ರೇಲ್ ಮಕ್ಕಳು. ಆ ಸಮಯದ ಫಿಲಿಸ್ಟಿಯರು ಅನೇಕರ ಅಲ್ಲಿ ಹಿಂದೆ ಹೋಗಿ ಹೋಗುವಂಥರೆಲ್ಲನೂ ಸಾಯಿಸ್ಕೊಂಡು ಬರ್ತಾನೆ. ಸಾಯಿಸ್ಕೊಂಡು ಬಂದಿರುವಾಗ ಅಲ್ಲಿ ಏನಾಗುತ್ತೆ, ಆ ಸ್ಥಳಗಳಲ್ಲಿ ಇವನು ಅವ್ರು ತುಂಬ ಸುಸ್ತಾಗ್ತಾರೆ ಜನರು. ಸೌಲನ ಕಡೆ ಇರುವಂಥ ಯಾರೆಲ್ಲ ಜನರು ಇರ್ತಾರಲ್ಲ ಅವೆಲ್ಲ ಅವ್ರನ್ನ ಕೊಂದು ಹಾಕಿ ಹಾಕಿ ಅವರು ತುಂಬ ಸ ದಣಿವಾಗುತ್ತೆ ಮತ್ತು ಸುಸ್ತಾಗ್ತಾರೆ, ಹಸಿವಾಗುತ್ತೆ. ಆದರೆ ಏನು ಮಾಡ್ತಾನೆ ಸೌಲನ ಅನ್ನೋದಾದರೆ, ಅಲ್ಲಿರುವ ಜನಕ್ಕೆ ಅಲ್ಲಿ ಒಂದು ಜೇನು ತುಪ್ಪ ಅಲ್ಲಿ ಹರಿಯುವಂಥದ್ದಾಗಿದೆಯಂತೆ. ಅಲ್ಲಿ ನೆಲದ ಮೇಲೇ ಜೇನುತುಪ್ಪ ಇತ್ತಂತೆ, ಅದು ಹರಿದು ಸುರಿತಿತ್ತಂತೆ ತುಪ್ಪ, ಜೇನುತುಪ್ಪ. ಅದನ್ನು ಯಾರು ತಿನ್ನಬಾರ್ದು ನೀವು ಎಂಬುದಾಗಿ ಆಜ್ಞೆಯನ್ನು ಕೊಟ್ಟಿರುವಂತನಾಗಿರ್ತಾನೆ. ಆಜ್ಞೆ ಕೊಟ್ಟಿರುವಾಗ ಅದರಲ್ಲಿ ಯೋನಾತನು ಮತ್ತು ಆತನ ಜೊತೆಗಿರುವಾದ ಯವನಸ್ಥನು ಇರೋದಿಲ್ಲ. ಆ ಸಮಯದಲ್ಲಿ ಇವರು ಮುಂದೆ ಹೋಗಿರ್ತಾರಲ್ವ, ಯೋನಾತನು ಮತ್ತು ಯೋಸ್ತ ಯವನಸ್ಥನು. ಆ ದಾವೀದ ಯೋನಾತ ಏನು ಮಾಡ್ತಾನೆ, ಅದನ್ನು ಜೇನುತುಪ್ಪನ ಸ್ವಲ್ಪ ಆತನ ಕೋಲಲ್ಲಿ ಸ್ವಲ್ಪ ತುದಿ ಮುಟ್ಟಿ ಆತನು ಆ ಜೇನುತುಪ್ಪವನ್ನು ತಿನ್ನುವಂತನಾಗಿರ್ತಾನೆ, ರುಚಿ ನೋಡ್ತಾನೆ. ಆಗ ಆತನ ಕಣ್ಣುಗಳು ತುಂಬ ಕಳೆಗೊಳ್ಳುವಂಥದ್ದಾಗಿರ್ತಂತೆ, ತುಂಬ ಒಂದು ಬಲವನ್ನು ಹೊಂದಿಕೊಳ್ಳೋ ರೀತಿಯಲ್ಲಿ ದೇಹಕ್ಕೆ ಶಕ್ತಿ ಬರುವಂತಾಗಿರ್ತಂತೆ. ಆವಾಗ ಅದೆಲ್ಲ ಆದಮೇಲೆ ಮತ್ತೆ ಬರ್ತಾನೆ. ಎಲ್ಲ ಅನೇಕರನ್ನ ಎಲ್ಲ ಸೋಲ್ ಫಿಲಿಸ್ಟಿಯರ್ನ ತುಂಬ ಬೆಳಗಿಂದ ಸಂಜೆವರೆಗೂ ಅವರು ಯುದ್ಧ ಮಾಡ್ತಾರೆ. ಯುದ್ಧ ಮಾಡಾದಮೇಲೆ ಅಲ್ಲಿರುವಂಥ ಜನರು ಏನು ಮಾಡ್ತಾರೆ, ತುಂಬ ಸುಸ್ತಾಗಿ ಆಹಾರವನ್ನು ಆಹಾರ ಹಸಿವನ್ನು ತಾಳಲಾರದೆ ಅಲ್ಲಿ ಫಿಲಿಸ್ಟಿಯರಿಗೆಲ್ಲ ಒಂದು ಲೂಟಿ ಮಾಡಿರ್ತಾರಲ್ವ, ಅಲ್ಲಿರುವಂಥ ದನ ಕುರಿಗಳನ್ನ ಕತ್ತನ್ನು ಕೊಯ್ದು ರಕ್ತವನ್ನು ಮತ್ತು ಮಾಂಸವನ್ನು ಹಸಿದಾಗಿ ತಿನ್ನುವಂಥರಾಗಿರ್ತಾರೆ. ಆವಾಗ ಸೌಲನಿಗೆ ತುಂಬ ಕೋಪ ಬರುತ್ತೆ. ನನ್ನನ್ನೇ ಒಂದು ಬಂಡೆಯ ಮೇ ನನ್ನ ಮೇಲೆ ಒಂದು ಬಂಡೆನ ಹೊರಳಿಸ್ಬಿಡಿ, ಬೀಳಿಸ್ಬಿಡಿ, ಈ ಥರ ಪಾಪವನ್ನು ನೀನು ದೇವರಿಗೆ ವಿರುದ್ಧವಾದ ಪಾಪಗಳು ಮಾಡ್ತಿದ್ರಲ್ಲ, ರಕ್ತವನ್ನು ತಿನ್ನಬಾರ್ದು ಎಂಬುದಾಗಿ ವಾಕ್ಯ ಹೇಳುತ್ತಲ್ಲ ಎಂಬುದಾಗಿ ಹೇಳ್ತಾನೆ. ಆ ಸಮಯದಲ್ಲಿ ಆಯಿತು ಅಂದ್ಬಿಟ್ಟು ಒಂದು ಬಲಿಪೀಠವಾಗಿ ಆತನ ಮುಂದೆನೇ ಬಂದು ಆ ದಿನದ ಮೊದಲೇ ಮೊದಲನೇ ಪೀಠ ಆಗಿ ಬಲಿಪೀಠವಾಗಿ ಇರ್ತಂತೆ. ಆವಾಗ ಕುರಿಗಳನ್ನ ಎತ್ತುಗಳನ್ನ ಅಲ್ಲಿ ಬಲಿಯಾಗಿ ಅರ್ಪಿಸೋದು ಸಾಧ್ಯ ಆಗುತ್ತಂತೆ. ಆ ಸಮಯದಲ್ಲಿ ಸೌಲನು ಅವಾಗ ಏನಕ್ಕೆ ಈ ಥರ ಕಾರಣ ಆಯಿತು, ಇವರೆಲ್ಲರೂ ಒಂದು ಮಾಂಸವನ್ನು ರಕ್ತ ತಿನ್ನೋದಕ್ಕೆ ಹಸಿ ಹೃದಯ ಹೇಗೆ ತಿನ್ನೋಕೆ ಮನಸ್ಸು ಬಂತು ಎಂಬುದಾಗಿ ಅವನಿಗೆ ಆಲೋಚನೆ ಕೋಪಗೊಂಡವನಾಗಿ ಅವನು ಯಾರು ನನ್ನ ಆಜ್ಞೆಯನ್ನು ಮೀರಿದ್ರು ಎಂಬುದಾಗಿ ಕೇಳ್ತಾನೆ. ಆವಾಗ ನಾನು ಹೇಳಿದಂಥ ಮಾತನ್ನು ಜೇನುತುಪ್ಪವನ್ನು ತಿನ್ನಬಾರ್ದು ಅಂತ ಯಾರು ತಿಂದ್ರಿ ಎಂಬುದಾಗಿ ಹೇಳುವಾಗ ಆತನು ಯೋನಾತನು ಬಂದು ತಂದೆ ಮುಂದೆ ಕೇಳಿ, ನಾನೇ ತಿಂದಿದ್ದೀನಿ, ನಾನು ಸಾಯಲೇಬೇಕು ಎಂಬುದಾಗಿ ಹೇಳ್ತಾನೆ. ಆವಾಗ ಸೌಲನು ಹೇಳ್ತಾನೆ, ಓ ನೀನು ಸಾಯಲೇಬೇಕು, ನೀನು ಮಾಡಿದ ತಪ್ಪಿಗೆ ನೀನು ಸಾಯಲೇಬೇಕು ಎಂಬುದಾಗಿ ಹೇಳುವಾಗ ಅಲ್ಲಿರುವಂಥ ಜನರೆಲ್ಲ ಅಂತ ಕೇಳ್ಕೊಳ್ಳುವಂಥರಾಗಿರ್ತಾರೆ. ಇವಾಗೆಲ್ಲ ಒಳ್ಳೆಯದೇ ಮಾಡಿರುವಾಗ ಏನಕ್ಕೆ ಆತನ ಒಂದು ಕೂದಲು ಸರಿಯೇ ಅದು ಮುಟ್ ಬೀಳುವುದಕ್ಕೆ ಸಾಧ್ಯವಿಲ್ಲ, ಆತನೆಲ್ಲವನ್ನ ನಮಗೆ ಒಳ್ಳೆಯದನ್ನೇ ಮಾಡಿದ್ದಾನೆ, ಫಿಲಿಷ್ಟಿಯರ ಜಯಿಸೋದಕ್ಕೆ ನಾನು ಮುಂದೆ ಹೋಗಿ ಎಲ್ಲವನ್ನು ತಿಳ್ಕೊಂಡು ಜಯಿಸಿರುವಂತನಾಗಿರ್ತಾನೆ. ಇವಾಗ ನಿನ್ನ ದೃಷ್ಟಿಯಲ್ಲಿ ಏನಕ್ಕೆ ಆತನ ಒಂದು ಸಾಯಿಸಬೇಕೆಂಬುದಾಗಿ ಆಲೋಚನೆ ಮಾಡ್ತಿದ್ಯಾ ಅಂದರೆ ಸೌಲನಲ್ಲಿರುವಂಥ ಬುದ್ಧಿಹೀನವಾದ ಆಜ್ಞೆಗೆ ಹೇಗೆಲ್ಲ ಒಂದು ತನ್ನ ಮಗನನ್ನೇ ಸರಿನಲ್ಲಿ ಕೊಲ್ಲುವುದಕ್ಕೆ ಮುಂದಾಗ್ತಿದ್ದಾನೆ. ಆದರೆ ದೇವರ ಆಲೋಚನೆ ಇರುವಂಥ ದೇವರ ಆಲೋಚನೆ ಇಲ್ಲದೆ ಆತನ ಒಂದು ಕೂದಲಾದರೂ ಸರಿಯೇ ಬೀಳಿಸ್ಬೇಕು ಸಾಧ್ಯವಿಲ್ಲ. ನೋಡಿ ಹೇಗೆ ತನ್ನ ಮಗನ ಸ್ವಂತ ಮಗನನ್ನೇ ತಾನೆತ್ತಂಥ ಮಗನನ್ನೇ ಕೊಲ್ಲೋದಕ್ಕೆ ಮುಂದಾಗ್ತಾನೆ. ಅಂದರೆ ಆತನಿಗೆ ಒಂದು ಗೌರವ ಹೆಚ್ಚು, ಆತನ ಮಾತಿಗೆ ಅವಿಧೇಯತೆ ಅಂತ ಹೇಳುವಾಗ ಯಾರಾದರೂ ಸರಿಯೇ ಅವನು ಮುಂದೆ ಹೋಗಿ ಕೊಲ್ಲೋದಕ್ಕೂ ಸಾಧ್ಯವಾಗಿದೆ ಎಂಬುದಾಗಿ ತಿಳ್ಬೋದು. ಮನುಷ್ಯ ಅನ್ನುವಾಗ ಆತನ ಗೌರವ ಬೇಕು, ಮರ್ಯಾದೆ ಬೇಕು, ಆತನ ಮಾತಿಗೆ ಪ್ರತಿಯೊಂದು ಕೇಳಲೇಬೇಕೆಂಬುದಾಗಿ ಒಂದು ವಿಷಯ ಇರುತ್ತೆ. ಆತನ ಮಗನೇ ಆಗಿರ್ಬೋದು, ಜನರೇ ಆಗಿರ್ಬೋದು. ಆದರೆ ನಾವು ಮನುಷ್ಯ ಎಷ್ಟೇ ಆಲೋಚನೆಗಳು ಬರೋದಾದರೂ ಅದು ನಮ್ಮ ನಮಗೆ ವಿರೋಧವಾಗಿ ಬರೋದಾದ ದೇವರ ಆಲೋಚನೆ ಇಲ್ಲದೆ ಏನೇ ಬರೋದಾದರೂ ನಮ್ಮ ಕೂದಲನ್ನು ಒಂದು ಸರಿಯೇ ಅದು ಕೆಳ ಬೀಳುವುದಕ್ಕೂ ಅದನ್ನು ಏನೋ ಒಂದು ಬೀಳಿಸೋದಕ್ಕೂ ಯಾರಿಂದ ಸಾಧ್ಯವಾಗೋದೇ ಇಲ್ಲ. ದೇವರ ಸ್ತೋತ್ರ. ಆತನ ಹೇಗೆ ಮ ತನ್ನ ಸ್ವಂತ ಮಗನನ್ನೇ ಆತನು ಕೊಲ್ಲುವುದಕ್ಕೆ ಹೋಗ್ತಾನೆ, ಆದರೆ ಕೊಲ್ಲೋದಕ್ಕೆ ಸಾಧ್ಯವಾಗೋದಿಲ್ಲ. ದೇವರ ಆಲೋಚನೆ ಒಂದೇ, ದೇವರ ಚಿತ್ತ ಒಂದೇ ನೆರವೇರುತ್ತಾಗಿದೆ. ದೇವರ ಸ್ತೋತ್ರ. ಈ ದಿನಗಳಲ್ಲಿ ಸರಿಯೇ ನಮ್ಮ ಪ್ರತಿಯೊಂದು ಕೂದಲು ಸರಿಯೇ ದೇವರ ಕೈಯಲ್ಲಿ ಎಣಿಕೆಯಾಗಿದೆ ಅಂತೆ ದೃಷ್ಟಿಯಲ್ಲಿ. ದೇವರಿಗೆ ಸ್ತೋತ್ರವನ್ನು ಸಲ್ಲಿಸೋಣ. ಏಕೆಂದರೆ ದೇವರು ನಮ್ಮ ತಲೆ ಕೂದಲೆಲ್ಲ ಲೆಕ್ಕಿಸಲ್ಪಟ್ಟಿರುವಂತಾಗಿದ್ದಾನೆ ಮತ್ತು ಬಹಳ ಗುಬ್ಬಿಗಳಿಂದ ನಾವು ಹೆಚ್ಚಿನವರಾಗಿದ್ದೇವೆ, ಬೆಲೆಯುಳ್ಳವರಾಗಿದ್ದೇವೆ. ಆತನ ದೃಷ್ಟಿಯಲ್ಲಿ ದೊಡ್ಡ ಕಲ್ಲಿನಂಥ ಅಷ್ಟೇ ಕಷ್ಟಗಳು ಬರುವುದಾದರೂ ಅದರಿಂದ ತಪ್ಪಿಸೋದಕ್ಕೆ, ನಮ್ಮನ್ನು ತಪ್ಪಿಸೋದಕ್ಕೆ ದೇವರಿಂದ ಮಾತ್ರವೇ ಸಾಧ್ಯವಾಗಿದೆ. ಒಂದು ಕೂದಲಾದರೂ ಸರಿಯೇ ಅದು ಬೀಳೋಕ್ಕೂ ಸಾಧ್ಯ ಇಲ್ಲ. ಆ ದೇವರು ನಮಗೆ ಆಲೋಚನೆ ಪ್ರಕಾರ ನಡೆಸುವಂತನಾಗಿರ್ತಾನೆ. ಯಾವುದಕ್ಕೂ ಭಯಪಡೋದು ಬೇಡ ನಾವು. ಯಾಕೆಂದರೆ ಭಯಪಡಬೇಡ ಎಂಬುದನ್ನು ನೋಡುವಾಗ ಮುನ್ನೂರ ಅರವತ್ತೈದು ಸಾರಿ ಹೆದರಬೇಡ ಭಯಪಡ ಎಂಬುದಾಗಿ ವಾಕ್ಯ ಈ ಸೊ ಬೈಬಲಲ್ಲಿ ಬರೆಯಲ್ಪಟ್ಟಿದೆ ಅಂತೆ ಮೂವತ್ತು ಮುನ್ನೂರ ಅರವತ್ತೈದು ಬಾರಿ ಸಾರಿ. ಜೊತೆಗೆ ದೇವರು ಪ್ರತಿದಿನ ನಮ್ಮನ್ನು ಭಯಪಡ ಎಂಬುದ ಭಯಪಡಬೇಡಿರಿ ಎಂಬುದಾಗಿ ದೇವರು ನಮ್ಮನ್ನು ಧೈರ್ಯಪಡಿಸುವಂತನಾಗಿದ್ದಾನೆ. ಯೇಸುವಿನ ಕೃಪೆಯು ನಮ್ಮೆಲ್ಲರೊಂದಿರಲಿ. ಆಮೇನ್.